ಎಲ್ರಿಗೂ ನಮಸ್ಕಾರ ಬಹಳ ಒಳ್ಳೆ ವಿಚಾರ ಈಗಷ್ಟೇ ಎಸ್ ಪಿ ಕಚೇರಿ ಇರ್ಬೋದು ಎಲ್ಲ ಕಡೆಯಿಂದ ಲೀಗಲಿ ಪ್ರೊಸೀಡಿಂಗ್ಸ್ ಆಗ್ತಾ ಇದೆ ಬೇಕು ಕಾನೂನು ನಮಗೂ ಸ್ವಲ್ಪ ಸಮಯ ಅವಕಾಶ ಕೊಡಿ ಮಾಡೋರ್ ಒಳಗ್ ಹೋಗ್ತೇಪ ನೀವ್ಯಾ ತಲೆ ಕೆಟ್ಟಿರಿ ಆರಾಮಾಗಿ ಹೆಲ್ತ್ ನೋಡ್ಕೊಳ್ಳಿ ಅಂತ ಹೇಳಿದಾಗ ಜೊತೆಗೆ ಇನ್ನೊಂದು ಏನಿದೆ ಫಿಲಮ್ ಚೇಂಬರ್ ಇಂದ ಎರಡ್ ಕಿಲೋಮೀಟರ್ ಆಸ್ಪಾಸ್ ಯಾವುದೋ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಸೊ ಎಸ್ ಪಿ ಕೂಡ ದುಡ್ಡು ಗೌರವನ್ವಿತರು ಅವರು ಹೇಳಿದಾಗ ಎಲ್ಲವೂ ನಾವೇನು ಮಾತಾಡೋದನ್ನ ನಡ್ಕೊಂಡು ಹೋಗುತ್ತೆ ಅಂತ ಹೇಳೋದು ಮೂರ್ಖತನ ಆಗುತ್ತೆ ಸೊ ಇವತ್ತು ಗೆಲ್ಗೆ ನಿಲ್ಸಿದೀವಿ ನಾಳೆಯಿಂದ ನಮ್ಮ ಕೋಕೆನ್ ಶೂಟ್ ಗೆ ಏನ್ ಬೇಕು ಪ್ರಿಪ್ರೇಷನ್ಸ್ ನಡೀತಾ ಇದೆ ಸೊ ಅದಕ್ಕೆ ಹೋಗಿ ಇರೋ ಕೆಲಸ ಮುಗಿಸಿ ನಾವು ವಾಪಸ್ ಮೂರು ವ್ಯವಸಾಯ ಮತ್ತು ಅದಷ್ಟು ನೋಡ್ಕೋಬೇಕು ಬಹಳಷ್ಟು ಮನೆ ಮತ್ತೆ ಸ್ನೇಹಿತರ ಹಿತೇಶಿಗಳ ಒತ್ತಾಯದ ಮೇಲೆ ಮಾತು ನಾವು ಕನ್ಸಿಡರ್ ಮಾಡಿದ್ವಿ ಈಗ ಹೇಳಕ್ಟ್ರದ ಏನಂದ್ರೆ ಒಂದಷ್ಟು ಫೇಕ್ ಪ್ರಪಖಂಡ ಒಂದಷ್ಟು ಸುಳ್ಳು ನಡೀತಾ ಇದೆ ನೋಡಿ ಒಂದು ಕಾಲು ವರ್ಷದಿಂದ ಆಗಿರೋ ಹಿಂಸೆಗೆ ಮಾತ್ರ ಧ್ವನಿ ಎತ್ತಿದಪ್ಪ ಯಾರು ತೇಜ್ ಹೋದಾಗೆ ಅಂತಲ್ಲ ಒಂದು ಕಾಲ ವರ್ಷದಿಂದ ದಿನಕ್ಕೆ ಐದು ಸಾವಿರ ಜನ ಥ್ರೆಟ್ಟಿಂಗ್ ಮಾಡಿದವರು ಎಲ್ಲರ ವಿಚಾರ ತೆಗೆದುಕೊಂಡು ಇಷ್ಟಾಗಿದ್ದಕ್ಕೂ ಬಾಯ್ ಮುಚ್ಚಿದ್ವಲ್ಲ ಅನ್ನೋ ಕೋಪದಲ್ಲಿ ಮನುಷ್ಯ ಮಾತಾಡಿದ್ರು ಸೊ ಇದಕ್ಕೂ ಮುಂಚೆ ನಾವು ತುಂಬಾ ಸಲ ಕಾಂಪ್ರಮೈಸ್ಗೆ ಬಹಳ ದಾರಿ ಅವ್ರು ಆಗ್ತಾ ಟ್ರೈ ಮಾಡಿದ್ದು ಉಂಟು ಸೊ ಫೇಕ್ ಪೇಜಸ್ ಯಾವ್ದಿದೆ ಡಿಲೀಟ್ ಮಾಡ್ತೀನಿ ಡಿ ಸಿ ಪಿ ಮೇಡಮ್ ಸಹಿತ ಎಲ್ಲವೂ ಆಶ್ವಾಸನೆ ಕೊಟ್ಟು ಎಲ್ಲವೂ ಲೀಗಲ್ ಆಗಿ ತಗೊಂಡ್ಮೇಲೆ ಮತ್ತೆ ಇನ್ನು ಕೂತ್ಕೊಂಡು ಬೇರೆಯವ್ರ ತೇಜ್ ಹೋದಾಗಳ ಅಂದ್ರೆ ತಪ್ಪಾಗುತ್ತೆ ನಾವು ತೇಜ್ ಹೋದಾಗಿಳಿದಂಗ ಇಲ್ಲಿ ನಿಲ್ಲಿಸಬೇಕು ನಾವು ಅದು ಕೂಡ ನ್ಯಾಯ ಆಗುತ್ತೆ ಯಾಕಂದ್ರೆ ನಾವು ಎಸ್ ಪಿ ಸ್ಟಾರ್ ಅಷ್ಟ್ರ ಆಗಿದೆ ಅವರು ಲೀಗಲ್ ಆಕ್ಷನ್ ತೋತಾ ಇದ್ದಾರೆ ತಪ್ಪು ಮಾಡಿದವ್ರಿಗೆ ಪಂದ್ ತೋರಿಸ್ತವ್ರಿಗೆ ಡಿ ಸಿ ಪಿಂದ ಇವ್ರು ಯಾರು ತಪ್ಪ ಮಾಡಿದ್ರೆ ಅವ್ರಿಗೆ ಇದಾಗ್ತದೆ ಇಷ್ಟಾದ್ಮೇಲೆ ನಾವ್ ಯಾಕೆ ಸುಮ್ ಸುಮ್ನೆ ತೊಂದರೆ ಮಾಡೋಣ ಅಲ್ಲಿ ನಿಲ್ಲಿಸಬೇಕು ಆಗಿದೆ ಮನೆಯವರು ಒತ್ತಡ ಈಗ ಇನ್ನೊಂದು ವಿಚಾರ ಅಂದ್ರೆ ದಯವಿಟ್ಟು ಫೇಕ್ ಪ್ರಪಕಂಡ ಸುಳ್ಳು ಸುಳ್ಳು ಆಡಿಯೋ ಏ ವಿಡಿಯೋ ಎಡಿಟ್ ಮಾಡೋದು ಯಾವುದೇ ಇರ್ಬೋದು ಅಥವಾ ನನ್ನ ರಿಲೇಟೆಡ್ ಯಾವುದೇ ಫೇಕ್ ಅಥವಾ ನನ್ನ ರಿಲೇಟೆಡ್ ಯಾವುದೇ ನ್ಯೂಸ್ ಪೇಜ್ ಹೋದ್ರೆ ಆಲ್ರೆಡಿ ಇಂಜೆಕ್ಷನ್ ಆರ್ಡರ್ ತಂದಾಗಿದೆ ರಿಕ್ವೆಸ್ಟ್ ಮಾಡ್ಕೋತೀನಿ ದಯವಿಟ್ಟು ಕಾನೂನು ಗೌರವಿಸಿ ಪ್ರತಿ ತಿಂಗಳು ಇಪ್ಪತ್ತೆಂಟು ದಿನಕ್ಕೊಂದ್ಸಲ ಅದು ಬಹುಶಃ ಎಕ್ಸ್ಟೆಂಡ್ ಆಗುತ್ತೆ ಅದಕ್ಕೆ ಏನು ಬೇಕು ಪೇ ಮಾಡಿ ಒಂದು ಲಾಯಲ್ ಫೀಸ್ ಪೇ ಮಾಡಿ ಅದು ಎಕ್ಸ್ಟೆಂಡ್ ಆಗಿರೋದು ಈ ಸಲ ಕಾಪೀಸ್ ಐತೆ ಎಲ್ಲ ಮಾಧ್ಯಮಗಳಿಗೆ ಡಿಜಿಟಲ್ ಮಾಧ್ಯಮ ಕಳಿಸಿದ್ದೀನಿ ನಿಮ್ಮನ್ನ ಕೈ ನುಗ್ಗಿ ಕೇಳ್ಕೊಳ್ತೀನಿ ಕಾನೂನ ಗೌರವಿಸಿ ಯಾಕಂದ್ರೆ ನಾವು ಸಿನಿಮಾ ಕೋಟಿಗಟ್ಟಲೆ ಸಾಲ ಮಾಡೋ ಆಲ್ರೆಡಿ ತುಂಬಾ ಸಾಲದಲ್ಲಿರ್ತೀವಿ ಈ ಸಮಯದಲ್ಲಿ ನನಗೆ ಯಾರಿಗೋ ಮತ್ತೆ ಒಬ್ಬ ಮಾಧ್ಯಮದವನ್ನ ಹತ್ತಿಕ್ಕಿ ಇದು ತುಂಬಾ ನೋನಲ್ಲಿ ಹೇಳ್ತಾ ಇದೀನಿ ಹತ್ತಿಕ್ಕಿಬಿಟ್ಟು ನಿಮ್ಮ ಹತ್ರ ದುಡ್ಡು ವಸೂಲು ಮಾಡಿ ಮಾಡಬೇಕು ಅನ್ನೋದು ನನಗಿಲ್ಲ ಆದ್ರೆ ತೀವ್ರ ತೇಜೋದೆ ಹೋದಾಗ ಯಾಕಂದ್ರೆ ಸಿನಿಮಾ ಬಿಸ್ನೆಸ್ ಬೆಳೆದಕ್ಕೆಲ್ಲ ಎಫೆಕ್ಟ್ ಆಗುತ್ತೆ ಆ ಕಾರಣಕ್ಕೋಸ್ಕರ ನಾನು ಆಗ ಬೇರೆ ದಾರಿ ಹಿಡ್ಬೇಕಾಗತ್ತೆ ವಾಪಸ್ ನಷ್ಟ ಕೇಳುವಂತ ನನ್ನ ನಿಜವಾಗ್ಲೂ ಆಸಕ್ತಿ ಇಲ್ಲ ನಾನು ಹತ್ರ ಈ ಯಾವತ್ತು ಇಷ್ಟು ರೆಬಲ್ ಆಗಿದೆ ಅದನ್ನು ಯಾಕಾಗಿದೆ ಅಂದ್ರೆ ಒಂದು ಕಾಲ ವರ್ಷದಿಂದ ತುಂಬಾ ಸಮಸ್ಯೆ ಆಗಿತ್ತು ದಯವಿಟ್ಟು ಇದು ಅರ್ಥ ಮಾಡಿಕೊಳ್ಳಿ ಇಲ್ಲಿಗೆ ಇಂಜೆಕ್ಷನ್ ಆರ್ಡರ್ ಇರೋದ್ರಿಂದ ಇಂಜೆಕ್ಷನ್ ಆರ್ಡರ್ ಆಲ್ರೆಡಿ ಕಾಪಿ ಫೇಸ್ಬುಕ್ ಅಲ್ಲಿ ಹಾಕಿದೀನಿ ಎಲ್ಲ ಪಿ ಒ ಮೂಲಕ ಎಲ್ಲ ಮಾಧ್ಯಮ ಮತ್ತು ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಕಳಿಸಿದ್ದೀನಿ ಇದನ್ನ ಅರ್ಥ ಮಾಡ್ಕೊಂಡು ದಯಮಾಡಿ ತಾವು ಅದನ್ನ ನೆಲೆಸಿ ನಿಮ್ಮಲ್ಲಿ ಪರ್ಸನಲ್ ರಿಕ್ವೆಸ್ಟ್ ಇದ್ರ ಮೇಲೆ ದಯವಿಟ್ಟು ಯಾರು ನನ್ನ ರಿಲೇಟೆಡ್ ಯಾವ ನ್ಯೂಸ್ ಹಾಕಬೇಡಿ ನ್ಯೂಸ್ನೇ ಹಾಕಬೇಡಿ ಇದು ಇವತ್ತಿಂದ ಕೇಳ್ಕೊಳ್ತಾ ಇದ್ದೀನಿ ಸಿನಿಮಾ ರಿಲೇಟೆಡ್ ಇದ್ದಾಗ ನಾನು ಕೇಳ್ಕೊಳ್ತೀನಿ ಅದು ಸಿನಿಮಾಗೆ ಏನಿರುತ್ತೆ ಆಸ್ ಯುಜಲ್ ಕಮರ್ಷಿಯಲ್ಸ್ ಏನಿರುತ್ತೆ ಸಿನಿಮಾ ತಲುಪೋಕ್ರಿಯೆ ಅಡ್ವರ್ಟೈಸ್ಮೆಂಟ್ ಏನಿರುತ್ತೆ ಅದಾಗುತ್ತೆ ಬಿಟ್ಟಿನ ಯಾವ ನೀವು ಸಹ ಹಾಕಬೇಡಿ ಇದು ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ನನಗೆ ಅಂತ ಯಾವ ಲಿಂಕ್ ಬೇಡ ಇದನ್ನ ನಿಮ್ಮನ್ನು ವೈಯಕ್ತಿಕವಾಗಿ ಅಂತ ಮಾತು ಜೊತೆಗೆ ನಾವು ಕೂಡ ನಿಲ್ಸಿದ್ದೀವಿ ಅಂದಾಗ ನೀವು ನಿಲ್ಲಿಸಿ ಯಾಕೆಂದ್ರೆ ಕಾನೂನು ಹಾಕ ತಪ್ಪ ಯಾರು ಮಾಡಿರ್ತಾರ ಶಿಕ್ಷೆ ಆಗಿ ಎಸ್ ಪಿ ಅವರು ಹೇಳಿದ್ದಾರೆ ಲಿಂಕ್ಸ್ ಡಿಲೀಟ್ ಮಾಡ್ತೀನಿ ಅಂತ ಡಿಸಿ ಪಿ ಮೇಡಮ್ ಹೇಳಿದ್ದಾರೆ ಅಂಡ್ ಸಮಸ್ಯೆ ಆಗಿರೋದನ್ನ ಯಾರು ಎನ್ಕ್ವೈರಿ ಮಾಡ್ತೀನಿ ನಮ್ಗೆ ಅವಕಾಶ ಕೊಡಿ ಅಂತ ಕೇಳಿದಾಗ ನಾನು ಮಾಡಿದ್ದೆ ಸರಿ ಅಂತ ಹೇಗೆ ಹೇಳಕ್ ಸೊ ನಾವು ಕೂಡ ನಿಲ್ಸ್ಬೇಕಾಗತ್ತೆ ಇಲ್ಲಿಗೆ ನಾವು ನಿಲ್ಸ್ತಾ ಇದ್ದೀವಿ ನಮ್ಮ ಮನೆಯವ್ರ ಮಾತ್ರ ಗೌರವ ಕೊಟ್ಟು ಇರೋ ಕೆಲಸಗಳು ಮುಗಿಸ್ಬೇಕು ಸೊ ನೀವು ನಿಲ್ಸಿ ಅಂತ ನಾನು ನಾನನ್ನ ಕೇಳ್ಕೊಳ್ತೀನಿ ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ ಮತ್ತೆ ನಾವು ಕಾನೂನಾರ್ಥಿ ಮಾಡ್ಬೇಡಿ ಬಿಕಾಸ್ ಆ ಲೀಗಲ್ ಟೀಮ್ ಅವ್ರು ನೋಡ್ಕೊಳ್ತಾರೆ ಯಾಕಂದ್ರೆ ನನಗೆ ಆತರ ಯಾರನ್ನೂ ಒಂದು ಮಾನ್ ನಷ್ಟ ಹಾಕಿ ಏನೋ ಮರಿಬೇಕು ಅಂತ ನನಗೆಲ್ಲ ಇಲ್ಲ ನಮ್ಗೆ ತುಂಬಾ ಸಮಸ್ಯೆ ಆದಾಗ ಮಾತ್ರ ಆಗಿರ್ತೀವಿ ಎಲ್ಲರೂ ಹೇಳಿ ಒಂದು ಕಾಲ ವರ್ಷದಿಂದ ಇವರು ಇಷ್ಟು ಎಕ್ಸ್ಟ್ರೀಮ್ ಡ್ಯಾಮೇಜ್ ಆದಾಗ ಮಾತ್ರ ಇಷ್ಟು ಮಾಡಿರ್ತೀವಿ ಅಂಡ್ ಕಾಂಪ್ರಮೈಸ್ಗೆ ನಾವು ಆಲ್ರೆಡಿ ಗಮನಕ್ಕೆ ತಂದಿದ್ವಿ ಸರ್ಗೆ ಮತ್ತು ಅವ್ರು ಆಪ್ತ ಬಳಗದ ಮೂಲಕ ನೀವು ಅರ್ಧಂಬರ್ಧ ತಿಳ್ಕೊಂಬಿ ಎಲ್ಲ ಕ್ಲಿಯರ್ ಆಗಿದೆ ಸೊ ಈಗ ನಾವು ನಿಲ್ಸಿದ್ದೀನಿ ನೀವು ನಿಲ್ಸಿ ಇಂಜೆಕ್ಷನ್ ಮತ್ತೆ ಕಾನೂನನ್ನು ಗೌರವಿಸಿ ದಯವಿಟ್ಟು ಮತ್ತೆ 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 ತಪ್ಪು ಮಾಡಬೇಡಿ ಯಾಕಂದ್ರೆ ಇಲ್ಲಿಂದ ಯಾವುದೇ ಪೋಸ್ಟ್ ಬಂದು ದಯಮಾಡಿ ಇರೋದು ನಂಗೆ ನೆಗೆಟಿವ್ ಡಿಲೀಟ್ ಮಾಡಿ ನಿಮ್ ಒಳ್ಳೇದು ಕೇಳ್ತೀನಿ ನಮ್ಮ ಕಣ್ಣಿಗೆ ಬಿದ್ದರೆ ಬೇರೆ ಥರ ಆಗುತ್ತೆ ದಯಮಾಡಿ ಮಾಡಬೇಡಿ ದಯಮಾಡಿ ಪದ ಬಳಸ್ತಾ ಇದ್ದೀವಿ ನಾವು ಅರ್ಥ ಮಾಡ್ಕೊಂಡಿದೀವಿ ನೀವು ಅರ್ಥ ಮಾಡ್ಕೊಡಿ ನಿಮಗೂ ಸಮಸ್ಯೆ ತಂದ್ಕೊಬಿಡಿ ನಮಗೂ ಸಮಸ್ಯೆ ಮಾಡಬೇಡಿ ಎರಡನ್ನೂ ಅರ್ಥ ಮಾಡ್ಕೊಂಡು ಮಾಡ್ತಾ ಇದೀವಿ ದಯವಿಟ್ಟು ಇದನ್ನ ಕನ್ಸಿಡರ್ ಮಾಡಿ ಇಂಜೆಕ್ಷನ್ ಮತ್ತೆ ಕಾನೂನನ್ನ ಗೌರವಿಸಿ ನ್ಯಾಯಾಂಗ ನಿಂದನೆ ಮಾಡಕ್ ಹೋಗ್ಬೇಡಿ ಧನ್ಯವಾದ